ನನ್ನ ಹೆಸರು ಪೂರ್ವಿ ಶಿವಮೂರ್ತಿ ಬಾಸೂರ್. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅತ್ತಿಕಟ್ಟಿ. ನಾನು ಓದುತ್ತಿರುವ ತರಗತಿ 6ನೇ ತರಗತಿ. ಮಾರ್ಗದರ್ಶಕರ ಹೆಸರು JAMEER RITTI sir. ಈಗ ನಾನಿಲ್ಲಿ ಒಂದು ಸಂಖ್ಯೆ ಹಾಕೇನಿ. ಈ ಸಂಖ್ಯೆ ಭಾಗಾಕಾರ ವಿಧಾನವನ್ನು ಹೇಗೆ ಮಾಡುದು ಅಂತ ಇಲ್ಲಿ ಬರ್ರಿ ನೋಡೋಣ ಬರ್ರಿ. ಇವಳು ನನ್ನ ಗೆಳತಿ ಸ್ಫೂರ್ತಿ. ಇಲ್ಲಿ ಲೋಟ ಇದೆಯಲ್ಲ, ಇದರಲ್ಲಿ ಹೆಂಗೆ ಮಾಡುದು ಅಂತ ಇವಳು ಹೇಳ್ಕೊಡ್ತಾಳೆ. ಸ್ಫೂರ್ತಿ.
ನನ್ನ ಹೆಸರು ಸ್ಫೂರ್ತಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅತ್ತಿಕಟ್ಟಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾರ್ಗದರ್ಶಕರ ಹೆಸರು JAMEER RITTI. ನಾನು ಈಗ ಭಾಗಾಕಾರ ಲೆಕ್ಕವನ್ನು ಕಪ್ಗಳಲ್ಲಿ ಸುಲಭವಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಈಗ ಅಲ್ಲೇ ಲೆಕ್ಕ ಹಾಕ್ಯಾಳಕ್ಕಿ. ಅಲ್ಲಿ 18 ಇದು ಐತಿ, 18 ಕಲ್ಲು ತಗೋಬೇಕು ನಾವು. ಎಣಿಸ್ತೇನೆ ನೋಡ್ರಿ ನಾನು. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18. 18 ಕಲ್ಲ ತಗೊಂಡವಿ. ಈಗಲ್ಲೇ ಎಷ್ಟು ಇದು ಐತಿ, 2 ಅಂತ 2ರಿಂದ ಭಾಗಾಕಾರ ಮಾಡ್ಬೇಕು ನಾವು. ಹಂಗಾದ್ರೆ ನಾವೀಗ 2 ಕಪ್ನ ಆಯ್ಕೆ ಮಾಡ್ಕೋಬೇಕು. ಈ ಕಪ್ನ ಈ 2 ಕಪ್ನ ಆಯ್ಕೆ ಮಾಡ್ಕೊಳ್ಳೋಣ. ಈಗ ನಾವು ಈ 2 ಕಪ್ನಾಗೂ ಈ 18 ಕಲ್ಲನ್ನ ಸಮಾನಾಗಿ ಹಂಚ್ಬೇಕು. ಹಂಚನ್ ನೋಡ್ರಿ. 1, ಇದಕ್ಕೊಂದು, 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 ಇದಕ್ಕೊಂದು. ಈಗ ಅಷ್ಟು ನನ್ನ ಕೈಯಾಗ ಎಷ್ಟು ಇಲ್ಲ, ಅಷ್ಟು ಸಮ ಆಗ್ಯಾವು. ನೀವು ಬೇಕಾದ್ರೆ ಈಗ ಭಾಗಾಕಾರ ಲೆಕ್ಕ ಮಾಡಿ ತೋರಿಸ್ತೀನಿ. ಶೇಷ 0 ಉಳಿತೈತೆ ಅಂತ ನೋಡೋಣ ಬರ್ರಿ. 2ರ ಬಗ್ಗೆ 18 ಐತೆ.
Yes miss.
ಹಂಗಾರೆ ಎಷ್ಟು ಎರಡು ಎಷ್ಟಲೇ 18?
2 9 18.
ಬಂತ ಶೇಷ 0.
Yes miss.
ಇಷ್ಟೇ ಲೆಕ್ಕ. ಹಾಗಾದ್ರೆ ನಾವೀಗ ಈ ಲೆಕ್ಕನ ಮಾಡಿದ್ವಿ. ಇಲ್ಲಿ ಆನ್ಸರ್ ಭಾಗಲಬ್ಧ 9 ಬಂದತಿ, ಶೇಷ 0 ಬಂದತಿ. ಹಂಗಾರೆ ಇಲ್ಲಿ ನೋಡಂಬರ್ರಿ. ಈಗ ಅಲ್ಲೇ 9 ಬಂದತಿ ಭಾಗಲಬ್ಧ. ಇಲ್ಲಿ ಪ್ರತಿ ಕಪ್ ಒಳಗೂ 9 9 ಕಲ್ಲಿರ್ಬೇಕು. ನಾ ಎಣಿಸ್ತೇನೆ ನೋಡ್ರಿ. 1, 2, 3, 4, 5, 6, 7, 8, 9. ಈ ಒಂದನೇ ಕಪ್ ಒಳಗೆ 9 ಕಲ್ಲು ಅದಾವು. ಹಂಗಾರೆ ಈ ಕಪ್ ಒಳಗೆ ಎಷ್ಟದು ಅಂತ ನೋಡಂಬರ್ರಿ. 1, 2, 3, 4, 5, 6, 7, 8, 9. ಹಂಗಾರೆ ಈ ಕಪ್ಪೊಳಗೂ 9 ಬಂದವು, ಈ ಕಪ್ಪೊಳಗೂ 9 ಬಂದವು. ನಾವಿಲ್ಲಿ ಲೆಕ್ಕ ಮಾಡಿದಾಗೂ ಭಾಗಲಬ್ಧನೂ 9 ಬಂದದ್ದು. ಈ ಲೆಕ್ಕದ ಇದು ಏನು ಅಂದ್ರೆ 18 ಇದನ್ನ ಎರಡು ಭಾಗಗಳಾಗಿ, ಎರಡು ಸಮನಾದ ಭಾಗಗಳನ್ನಾಗಿ ಮಾಡೋದು. ಹಂಗಾರೆ ಇಲ್ಲಿ ಒಂದೊಂದು ಕಪ್ಪೊಳಗೆ 9 9 ಬಂದತಿ, ಅಲ್ಲಿ 9 ಬಂದವು. ಹಂಗಾದ್ರೆ ಈ ಲೆಕ್ಕ ಸರಿಯಾಗೈತಿ ಅಂತ. ಹಾಗಾದ್ರೆ ನಿಮಗೆ ಈ ಲೆಕ್ಕ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹಾಗಾದರೆ ಈ ಲೆಕ್ಕ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.
ಧನ್ಯವಾದಗಳು.
ಗಳು.